ಸರ್ವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಕತ್ತೆಯಿಂದ ಬೆಂಕಿಯಾದೆ, ಬೆಂಕಿಯಿಂದ ಅಜ್ಞಾನವನ್ನು ಸುಡುವ, ಜಗತ್ತನ್ನು ಬೆಳಗುವ ದೀಪವಾದೇನ ದೀಪವಾದೆ. ವೇದಿಕೆಯ ಮೇಲೆ ಆಸೀನರಿರುವ ಎಲ್ಲ ಗಣ್ಯಮಾನ್ಯರು ದೀಪ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
TEJ PRABHU NEWSಗೆ ಸ್ವಾಗತ. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ, ನವನಗರ್, ಹುಬ್ಬಳ್ಳಿ, ರಾಷ್ಟ್ರೀಯ ಸೇವಾ ಯೋಜನಾ ಕೋಶ, ಶ್ರೀ ಆದ್ಯ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯ, ಅನಂತ ವಿದ್ಯಾನಗರ್, ಸಂಕೇಶ್ವರ್ ಇವರ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವಾರ್ಷಿಕ ವಿಶೇಷ ಶಿಬಿರ 2024-25 ಇದರ ಇಂದು 7 ಏಪ್ರಿಲ್ 2025ರಂದು ವಿಠ್ಠಲ್ ಮಂದಿರ್, ಹರ್ಗಾಪುರ್ ಹಾಗೂ ಹರ್ಗಾಪುರ್ ಗಡದಲ್ಲಿ ಪ್ರಾರಂಭವಾಯಿತು. ಧ್ಯೇಯ ಜನಸಾಮಾನ್ಯರಿಗೆ ಗ್ರಾಹಕ ಸಂರಕ್ಷಣಾ ಕಾನೂನು ಅರಿವು, ಯುವ ಜನತೆಗಾಗಿ ಮೌಲ್ಯಗಳು ಮತ್ತು ತಂತ್ರಜ್ಞಾನ. ರಾಷ್ಟ್ರೀಯ ಸೇವಾ ಯೋಜನೆಯ ಈ ಶಿಬಿರದ ಉದ್ಘಾಟಕರಾಗಿ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ, ನಿಡಸೋಸಿ ಇವರು ಆಗಮಿಸಿ ಅವರ ಅಮೃತಹಸ್ತದಿಂದ NSS ಶಿಬಿರವು ಉದ್ಘಾಟನೆಗೊಂಡಿತು.
ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು.
ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸುಧಾತಾಯಿ ಸುಧಾಕರ್ ಮಾನೆ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹರ್ಗಾಪುರ್, ಶ್ರೀ ಕುನಾಲ್ ರಾಜುಗೌಡ ಎಸ್ ಪಾಟೀಲ್, ಉಪಾಧ್ಯಕ್ಷರು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, NB Patil, ನಿರ್ದೇಶಕರು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, ಮುಖಂಡರಾದ ಅಣ್ಣಾಸಾಹೇಬ್ ಪಾಟೀಲ್ ಹಾಗೂ LM Patil ಇವರು ಉಪಸ್ಥಿತರಿದ್ದರು. ಉಪನ್ಯಾಸಕರಾದ ಶ್ರೀ SD Ekne sir ಪ್ರಾಸ್ತಾವಿಕವಾಗಿ ಮಾತನಾಡಿ NSS ಶಿಬಿರದ ಬಗ್ಗೆ ಮಾಹಿತಿ ಹೇಳಿದರು. ಅದೇ ರೀತಿ ಉಪಸ್ಥಿತಿ ಡಾಕ್ಟರ್ DC ಕಟ್ಟಿ, ಪ್ರಾಂಶುಪಾಲರು, BS Hiremath, ಸಂಯೋಜನಾಧಿಕಾರಿಗಳು, ರಾಷ್ಟ್ರೀಯ ಸೇವಾ ಯೋಜನೆ ಘಟಕ, ಮಹಾವಿದ್ಯಾಲಯ ಸಂಕೇಶ್ವರ್ ಇವರು ಉಪಸ್ಥಿತರಿದ್ದರು. ಅದಲ್ಲದೆ ಹರ್ಗಾಪುರ್, ಹರ್ಗಾಪುರ್ ಗಡ ಗ್ರಾಮದ ಸಮಸ್ತ ನಾಗರಿಕರು, ಗುರು ಹಿರಿಯರು ಹಾಗೂ ಶಿಕ್ಷಕ ವೃಂದದವರು ಮತ್ತು ಶಿಬಿರಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hargapur.
ಅಂತಂದ್ರು. ಏನಂದ್ರೆ, ಯಾರು ಬಡವರು ಇರ್ತಾರೆ, ಯಾರು ಹಿಂದುಳಿದ ವರ್ಗದವರು ಇರ್ತಾರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರಿಗೆ ವಿಶೇಷವಾದ ಕಾನೂನು ಅರಿವನ್ನ ಮತ್ತು ಕಾನೂನಿನ ನೆರವನ್ನು ಕೂಡ ಕೊಡಬೇಕಂತೇಳಿ ಒಂದು ಕಾಯ್ದೆ ಜಾರಿಗೆ ಬಂತು. ಬಹಳಷ್ಟು ಜನರಿಗೆ ಗ್ರಾಮಗಳಲ್ಲಿ ಇವತ್ತಿಗೂ ಕೂಡ ಆ ಕಾನೂನು ಕುರಿತು ಅರಿವಿಲ್ಲ. ಹೀಗಾಗಿ ಈ NSS ಕಾರ್ಯಕ್ರಮದ ಮುಖಾಂತರ, ಎಲ್ಲ ಶಿಬಿರಾರ್ಥಿಗಳ ಮುಖಾಂತರ ಈ ಗ್ರಾಮಗಳಲ್ಲಿ ಬರ್ತಕ್ಕಂಥ ಎಲ್ಲ ಜನರ ಮನೆ ಮನೆಗಳಿಗೆ ಹೋಗಿ ಯಾವ ರೀತಿಯಾಗಿ ಉಚಿತ ಕಾನೂನು ನೆರವನ್ನು ನೀವು ಪಡಿಬಹುದು ಎಂಬ ವಿಷಯವನ್ನು ಕೂಡ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೇವೆ. ಅದರ ಮುಖಾಂತರ ಈ ನ್ಯಾಯವಾದಿ ವೃತ್ತಿ ಇದು ಕೇವಲ ವೃತ್ತಿ ಅಲ್ಲ, ಇದೊಂದು ಸಾಮಾಜಿಕ ಜವಾಬ್ದಾರಿ ಇರ್ತಕ್ಕಂಥ ವೃತ್ತಿ, ಇದು ಸಾಮಾಜಿಕ ಕಾರ್ಯ ಕೂಡ ಆಗಿರ್ತದೆ. ಹಾಗಾಗಿ ಕಾನೂನು ವಿದ್ಯಾರ್ಥಿಗಳಲ್ಲಿ ಕೂಡ ಸೇವಾ ಮನೋಭಾವ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವಿಶೇಷ ಕಾರ್ಯಕ್ರಮವನ್ನ ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರ ಜೊತೆಗೆ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ನಿಜಲಿಂಗೇಶ್ವರ ಸ್ವಾಮಿಗಳನ್ನು ನಾವು ಶುಕ್ರವಾರ ದಿವಸ ಫೋನ್ ಮಾಡಿ ಕೇಳಿದಾಗ ಅಪ್ಪ ಅವರೆಲ್ಲ ಬಂದ್ರೆ ಬರ್ತೀವಿ ತಗೊಳ್ರಿ ಅಂತ ಹೇಳಿದ್ರು.
ವ್ಯವಸ್ಥೆ ಇರಲಿಲ್ಲ. ರೋಡ್ ಲೈನಿಂಗ್ ಅಂತಂದ್ರೆ ಸರ್ಕಾರದವ್ರು ಬಂದು ನೋಟಿಸ್ ಕೊಡ್ತಾರೆ, ನೋಟಿಸ್ ಮಾಡ್ತಾರೆ.
ನಾವ್ ಯಾಕೆ ಅಪ್ಪ ಅವ್ರನ್ನ ಕರೆದಂದ್ರೆ, ಅಪ್ಪ ಅವ್ರು ಇಲ್ಲಿ ಬಂದ ಮೇಲೆ ಸ್ವಚ್ಛ ಸಂಕೇಶ್ವರ ಅಂತ ಫೌಂಡೇಶನ್ ಮಾಡಿದ್ರು.
5,000 100 ಸೈಕಲ್ ಕೊಟ್ಟಿದ್ದಾರೆ.
ನಾನು ಕೂಡ ಫೌಂಡೇಶನ್ ಆಗಾಗ ಹೋಗ್ತಾ ಇರ್ತೀನಿ.
30 ಸೈಕಲ್ ಕೊಟ್ಟಿದ್ದಾರೆ.
ಈ ಫೌಂಡೇಶನ್ ಮುಖಾಂತರ ಈ ಭಾಗದ ಎಲ್ಲ ಜನರಿಗೆ ಒಂದು ಸ್ವಚ್ಛತೆಯ ಅರಿವನ್ನು ಮೂಡಿಸಿ ಅದರ ಒಂದು ಪರಿಕಲ್ಪನೆಯನ್ನು ಮೂಡಿಸಿದಂತ ಸ್ವಾಮೀಜಿಯವರು ನಮ್ಮ ಕಾರ್ಯಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಒಂದು ಸಮಂಜಸವಾದಂತ ವ್ಯಕ್ತಿ ಅಂತ ನಾವು ಭಾವಿಸಿ ಅವರನ್ನ ಈ ಕಾರ್ಯಕ್ರಮ ನಾವು ಕರೆದಾಗ ಅವರು ಕೂಡ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಅವರ ಪಾದಗಳಿಗೆ ಸ್ಪರ್ಶಿಸುತ್ತಾ ನಮ್ಮ ಮತ್ತೊಮ್ಮೆ ಅವರನ್ನು ಸ್ವಾಗತ ಮಾಡ್ತಾ ಇದ್ದೀವಿ.
ಮತ್ತು ಅವ್ರು ಕೊಡ್ತಾರೆ. ಸ್ವಾಮೀಜಿಯವರು ಅವರು ಸಂರಕ್ಷಣೆ ಆಫೀಸರ್ 26ನೇ ಮಾಡ್ತಿದ್ದಾರೆ. ಈ ರೀತಿ ಕಾರ್ಯಕ್ರಮಗಳು ಪ್ರತಿ ವರ್ಷ ನೀವು ಬೇರೆ ಬೇರೆ ಗ್ರಾಮಕ್ಕೆ ಹೋಗಿ NSS ಚಟುವಟಿಕೆಗಳನ್ನ ಮಾಡ್ತಾ ಇರ್ತೀವಿ. ಎಷ್ಟರ ಮಟ್ಟಿಗೆ ಪ್ರಯೋಜನ ಆಗ್ತದೆ ಅಂತ ನಿಮ್ಗೆ ನೀವೇ ಉತ್ತರ ಕೊಟ್ಕೊಳ್ಳೋದು. ಇದೊಂದು ಕಾಟಾಚಾರಕ್ಕೆ ಅಲ್ಲಿ ಮೇಲಿಂದ ಬಂದಿದೆಯಪ್ಪ, ನಮ್ಮ ಸರ್ಕ್ಯುಲರ್ ಬಂದಿದೆ, ವರ್ಷ ಒಂದು ಮಾಡಬೇಕು, ನಾವು ಸ್ವಲ್ಪ ಮಾಡಿ ಹೋಗಿ ಆಚೆ ಈಚೆ ಮಾತಾಡಿಕೊಂಡು ಸ್ವಲ್ಪ ಗಲಾಟೆ ಮಾಡಿಕೊಂಡು ಗಮ್ಮತ್ತು ಮಾಡಿ ಬಂದ್ಬಿಡೋದು. ಹಂಗಲ್ಲ, ನಮ್ಮ ದೇಶದಲ್ಲಿ ಭಾಳಷ್ಟು ವಿಷಯಗಳು ಹಂಗಾಗದು. ನಾಮಕೆ ವಾಸ್ತ ಅವ್ರು ಒಳ್ಳೆ ಉದ್ದೇಶದಿಂದ ಶುರು ಮಾಡ್ತಾರೋ, ಬಟ್ ನಾವು ಉದ್ದೇಶನ ಸಫಲ ಆಗಕ್ಕೆ ಬಿಡೋದಿಲ್ಲ. ಹಾಗಾಗಬಾರ್ದು. ಹೆಂಗೂ ಬಂದಿರ್ತೀರಿ, ತಪ್ಸ್ಕೊಳಕಂತೂ ಸಾಧ್ಯ ಇಲ್ಲ. ಅದ್ರಿಂದ ಪ್ರಯೋಜನ ತಗೊಳ್ಬೇಕು. ಇಷ್ಟು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ 3 ದಿವಸದಲ್ಲಿ ಪ್ಯಾಕ್ಡ್. ಇದು ನಿಮ್ಮ ಕಾಲೇಜಲ್ಲಿ ಸಿಗೋದಿಲ್ಲ. ಎಷ್ಟೊಂದು ಕಷ್ಟಪಟ್ಟು ನಾಲ್ಕು ಸಲ ಫೋನ್ ಮಾಡಿ, ನಾ ಬರೋದೊಂದು 10, ಒಂದು 5 ನಿಮಿಷ ಫೋನ್ ತೆಗಿಲಿಲ್ಲ. ಆರು ಸಲ ಕಾಲ್ ಮಾಡಿದಾರೆ ಸರ್ ಅವರು. ಯಾಕೆ? ನಿಮಗೋಸ್ಕರ. ನನ್ನ ಒಪ್ಪಿಸಿ, ಇಲ್ಲ ನೀವು ಸಮಾರಂಭಕ್ಕೆ ಬರ್ರಿ ಅಂತ ಹೇಳಿ, ನನಗೆ ಅದಕ್ಕೆ ಆಗೋದಿಲ್ಲ ಅಂತ ಹೇಳಿ, ಇಲ್ಲ ಉದ್ಘಾಟನೆಗೆ ಬರ್ರಿ ಅಂತ ಹೇಳಿ, ಯಾರಿಗೋಸ್ಕರ? ಆರಾಮಾಗಿ ನೀವು ಇಲ್ಲಿ ಕೂತಿದ್ದೀರಿ. ಯಾರೊಬ್ರು ಬರ್ತಾರೆ, ಮಾತಾಡ್ತಾರೆ. ಜೀವನ 6 ಲಕ್ಷ ಹಳ್ಳಿಗಳಿದೆ ಭಾರತ ದೇಶದಲ್ಲಿ. ಹಳ್ಳಿ ಜನರ ಜೀವನ ಬಹಳ ಕಷ್ಟ ಮತ್ತು ಬೇರೆ ಬೇರೆ ಸಮಸ್ಯೆಗಳಲ್ಲಿದೆ. ಭಾರತ ಸರ್ಕಾರ ಈಗ ನಮಗೆ ಸ್ವಾತಂತ್ರ್ಯ ಬಂದು 75 ವರ್ಷ ಆದರೂ ಕೂಡ ಎಲ್ಲರಿಗೂ ಸಂಪೂರ್ಣ.